ನಿರೀಕ್ಷಿತ ಅಭಿವೃದ್ಧಿ ಇಲ್ಲದೆ ಮೂಲೆಗುಂಪಾಗುತ್ತಿರುವ ಮಡಿಕೇರಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗೆ ಕಾಯಕಲ್ಪ ನೀಡಲು ಶಾಸಕ ಡಾಕ್ಟರ್ ಮಂತರ್ಗೌಡ ಮುಂದಾಗಿದ್ದಾರೆ. ಕಳೆದ ಒಂದೂವರೆ ವರ್ಷದಿಂದ ಆಡಳಿತ ಮಂಡಳಿ ಇಲ್ಲದೆ, ಯಾವುದೇ ಚಟುವಟಿಕೆಯೂ ಇಲ್ಲದೆ ಕುಂಟುತ್ತಿರುವ ಎಪಿಎಂಸಿಗೆ ಶಾಸಕರು ಶುಕ್ರವಾರ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಆಗಬೇಕಿರುವ ಅಭಿವೃದ್ಧಿ ಬಗ್ಗೆ ಸಮಾಲೋಚನೆ ನಡೆಸಿದರು. ಆವರಣಕ್ಕೆ ಸೂಕ್ತ ಭದ್ರತಾ ವ್ಯವಸ್ಥೆ, ಮಾರುಕಟ್ಟೆ ಆವರಣದ ವಿಸ್ತರಣೆ, ಮೂಲಭೂತ ಸೌಲಭ್ಯಗಳು ಸೇರಿದಂತೆ ಇನ್ನಿತರ ಅಗತ್ಯತೆಗಳನ್ನು ಪೂರೈಸಲು ಕ್ರಮ ಕೈಗೊಳ್ಳುವುದಾಗಿ ಡಾಕ್ಟರ್ ಮಂತರ್ ಹೇಳಿದರು. ಈಗಾಗಲೇ ತಮ್ಮ ಕೋರಿಕೆ ಮೇರೆಗೆ ಕೃಷಿ ಮತ್ತು ಮಾರುಕಟ್ಟೆ ಸಚಿವ ಶಿವಾನಂದ ಪಾಟೀಲ್ ಎಪಿಎಂಸಿಗೆ 5 ಕೋಟಿ ಅನುದಾನ ಕಲ್ಪಿಸಿದ್ದು, ಇದಕ್ಕಾಗಿ ಕ್ರಿಯಾಯೋಜನೆ ರೂಪಿಸಲಾಗುವುದು ಎಂದು ಡಾಕ್ಟರ್ ಮಂತರ್ ಹೇಳಿದರು. ಎಪಿಎಂಸಿಯು ರೈತರು ಮತ್ತು ವ್ಯಾಪಾರಿಗಳಿಗೆ ಅನುಕೂಲ ಕಲ್ಪಿಸಬೇಕಿತ್ತು. ಇದೀಗ ಎಪಿಎಂಸಿಗೆ ಅಗತ್ಯ ಸೌಲಭ್ಯಗಳಿಗಾಗಿ ಕ್ರಿಯಾಯೋಜನೆ ರೂಪಿಸಲು ಸೂಚಿಸಲಾಗಿದ್ದು, ಮೂಲಭೂತ ಸೌಲಭ್ಯ ಕಲ್ಪಿಸಲಾಗುವುದು. ತರಕಾರಿಗಳು ಕೆಡದಂತೆ ಶೀತಲೀಕರಣ ಯಂತ್ರ ಅಳವಡಿಸಲು ನಿರ್ಧರಿಸಲಾಗಿದೆ ಎಂದರು. ರಸ್ತೆ, ಕಾಂಪೌಂಡ್ ವ್ಯವಸ್ಥೆ ರೂಪಿಸಲಾಗುವುದು. ಮಾರುಕಟ್ಟೆ ಆವರಣದಲ್ಲಿ ಹೆಚ್ಚುವರಿ ಕಟ್ಟಡ ನಿರ್ಮಿಸಿ ವ್ಯಾಪಾರಿಗಳಿಗೆ ಅವಕಾಶ ಕಲ್ಪಿಸಲಾಗುವುದು ಎಂದು ಡಾಕ್ಟರ್ ಮಂತರ್ಗೌಡ ಹೇಳಿದರು.
ಇರ್ಬೋದು, ಕುಡಿಯೋ ನೀರಿರ್ಬೋದು, ಸ್ವಚ್ಛತೆ ಇರ್ಬೋದು, ಅವೆಲ್ಲನೂ ತಗೊಂಡು ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಹಲವಾರು ರೈತರು ಈ ಪೆರಿಷಬಲ್ ಕ್ರಾಪ್ಸ್ ಅಂತ ಮಾರ್ತಾರೆ. ಪೆರಿಷಬಲ್ ಕ್ರಾಪ್ಸ್ ಅಂತಂದರೆ ಒಂದು ನಾಲ್ಕೈದು ದಿವಸ ಮಾಮೂಲಿ ಓಪನ್ ಆಗಿ ಇಟ್ಕೋಬೋದು. ಮಾತ್ರ ಶೆಲ್ಫ್ ಲೈಫು, ಹಾಫ್ ಲೈಫ್ ಜಾಸ್ತಿ ಮಾಡಬೇಕು ಅಂತಂದರೆ ಏನು ಮಾಡ್ಬೇಕು ಹೇಳಿ? ಕೋಲ್ಡ್ ಸ್ಟೋರೇಜ್ ಅಂತ ಸೃಷ್ಟಿ ಮಾಡಬೇಕು. ನನಗೆ ಗೊತ್ತಿರೋಂಗೆ ಕೋಲ್ಡ್ ಸ್ಟೋರೇಜ್ ನಮ್ಮ ಜಿಲ್ಲೆಯಲ್ಲಿಲ್ಲ. ನನಗೆ ಅಧಿಕಾರಿಗಳ ಮಾಹಿತಿ ಪ್ರಕಾರ ಮೈಸೂರಲ್ಲಿ ಇರೋದು. ನೆಕ್ಸ್ಟು ಈಗ ನಮ್ಮ ಎಲ್ಲ ಏನು ರೈತರು ಬೆಳೆದಾರಂತ ನಮ್ಮ ಪಾಪ ಇವತ್ತು ನಮ್ಮ ಮಾರ್ಕೆಟ್ ಅವರು ನಮ್ಮ ಅಲ್ಲಿ ಸಿಕ್ಕಿದಾಗ ಒಂದು ಕ್ಯಾಪ್ಸಿಕಮ್ ನೋಡಿದೆ. ಎಷ್ಟು ದಿವಸ ಅಂತಂದರು, 4-5 ದಿವಸ ಸರ್, ಆಮೇಲೆ ಎಸಿಬೇಕು ಅಂತ. ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಟಿದ್ರೆ ಇನ್ನೂ ಬೇಕಾದ ದಿವಸ, ಒಂದು 15-20 ದಿವಸ ಎಕ್ಸ್ಟ್ರಾ ಮಾಡಿ. ಮಾತ್ರ ಎಪಿಎಂಸಿದು ಏನು ಉದ್ದೇಶ ಅಂತಂದರೆ, ಒಂದು ರೀತಿಲಿ ರೈತರಿಂದ ಖರೀದಿ ಮಾಡಿ ಪ್ಲಸ್ ರೀಟೇಲ್ ಮಾಡಲಿಕ್ಕೆ ಒಂದು ಒಂದು ಅದು ಒಂದು ಚೈನ್ ಲಿಂಕ್ ಅದು. ಆ ವಿಚಾರದಲ್ಲಿ ಅದನ್ನ ಭದ್ರತೆ ಮಾಡಿ. ಆಮೇಲೆ ಏಕತಾ ನಮ್ಮ ಮಾರ್ಕೆಟಲ್ಲಿ ನೀವೇ ಗೊತ್ತು, ಮಡಿಕೇರಿ ಮಾರ್ಕೆಟ್ ಯಾವ ರೀತಿ ನಡೀತಾ ಇದೆ. ಅಲ್ಲೇನು ಬಿಸ್ನೆಸ್ ಕಡಿಮೆ ಮಾಡಬೇಕು ಅಂತ ನನಗೇನು ಹೇಳ್ತಾ ಇಲ್ಲ. ಬಟ್ ಡಿವೈಡ್ ಆದರೆ ಟ್ರಾಫಿಕ್ಕು ಕಡಿಮೆ ಆಗುತ್ತೆ, ಬರ್ಡನ್ ಆನ್ that market ಕಡಿಮೆ ಆಗುತ್ತೆ ಅಲ್ಲಿ. ಆಮೇಲೆ ಎಷ್ಟೋ ಜನ ಕೋಳಿ ಅಂಗಡಿನೂ ಪಕ್ಕ ಇಟ್ಕೊಂಡು, ಮೀನು ಅಂಗಡಿನೂ ಪಕ್ಕ ಇಟ್ಕೊಂಡು ಒಂದು ಸ್ವಲ್ಪ ಅವ್ರಿಗೆ ಇದಾದ್ರೆ ಅದನ್ನ ಆ ರೀತಿಲಿ ಇಲ್ಲೂ ಮಾರ್ಕೆಟ್ ಮುಂಚೆ ನಡೀತಿತ್ತು, ಇನ್ನೊಂದ್ಸಲಿ ನಡೀಲಿಕ್ಕೆ ಪ್ರಯತ್ನ. ಯಾಕಂದರೆ ಕುಶಾಲನಗರಲ್ಲಿ ಎಪಿಎಂಸಿ ಯಾರ್ಡಲ್ಲೇ ಮಾರ್ಕೆಟ್ ನಡೆಯೋದು ಈಗಲೂ, ಪ್ರತಿ ಮಂಗಳವಾರ ಅಲ್ಲೇ ನಡೆಯೋದು. ಆ ವಿಚಾರದಲ್ಲಿ ಇಲ್ಲೂ ಒಂದು ರೀತಿಲಿ ಅದನ್ನ ದೊಡ್ಡ ಮಟ್ಟದಲ್ಲಿ ಬದಲಾವಣೆಗೆ ತರಲಿಲ್ಲ ಅಂದ್ರೂ ಒಂದು ಸ್ವಲ್ಪ ಕ್ರೌಡ್ನ ಡಿಸ್ಪರ್ಸ್ ಮಾಡಿದ್ರೆ, ನನ್ಗೆ ಗೊತ್ತಿರಂಗೆ ಇತ್ತೀಚೆಗೆ ನನ್ಗೆ ಗೊತ್ತಿರಂಗೆ ರೋಡು, ನೀವು ರೋಡಿನ ಪರಿಸ್ಥಿತಿ ಇದ್ರೊಳಗೆ ನೋಡಿದ್ದೀರಾ, ಪ್ಲಸ್ ಕಾಂಪೌಂಡಿಂಗು ಹಲವಾರು ವರ್ಷದಿಂದ ಕಾಂಪೌಂಡ್ ಆಗಿಲ್ಲ. ಆ ಕಾಂಪೌಂಡ್ ಅಂದರೆ ದೊಡ್ಡ ಮಟ್ಟದಲ್ಲಿ ಏನು ಇಟ್ಕೆ ಗೋಡೆಗೆ ಆಗಲಿಲ್ಲ ಅಂದ್ರೂ ಒಂದು ಚೈನ್ ಲಿಂಕ್ ಮೆಶ್ ಆದರೂ ಒಂದು ಗೋಡೆ ಒಂದು ಒಂದು ಬ ಬ ನಮ್ಮ ಈ ಬೌಂಡ್ರಿಗೆ ಒಂದು ರೀತಿಲಿ ಭದ್ರತೆ ಕೊಡೋಕ್ಕೆ ನಾವು ಜವಾಬ್ದಾರಿ ತಗೋತೀವಿ. ಅದೇ ರೀತಿಲಿ ಇನ್ನೂ ಕುಶಾಲನಗರ ಹಾಗೆ ಸೋಮವಾರಪೇಟೆಗೆ ಬರೋಂಥ ಫೈನಾನ್ಷಿಯಲ್ ಇಯರಲ್ಲಿ ಸಚಿವರಾದಂಥ ಶಿವಾನಂದ ಪಾಟೀಲ್ ಅವ್ರು ಕೇಳಿ ಹೆಚ್ಚಿನ ಸಂಖ್ಯೆಯಲ್ಲಿ ಅನುದಾನ ಕೊಡೋಣ. ನಮಗೇನು ಗೊತ್ತಾ, ರೈತರು ಬೆಳೆದಿರೋಂಥ ಬೆಲೆಗಳನ್ನ ಅದನ್ನು ಒಳ್ಳೆ ರೇಟಿಗೆ ಪ್ಲಸ್ ಒಳ್ಳೆ ಟೈಮಿಗೆ ಅವರು ಒಂದು ಒಂದು ಮಾರ್ಕೆಟ್ ಆಗಬೇಕು ಅಂತ ನಮ್ಮ ಆಸೆ ಇರೋದ್ರಿಂದ ಎಪಿಎಂಸಿನ ಹೆಚ್ಚಿನ ಸಂಖ್ಯೆಯಲ್ಲಿ ಶಕ್ತಿ ಕೊಡೋಕ್ಕೆ ನಾವೆಲ್ಲರೂ ಜವಾಬ್ದಾರಿ ತಗೋಬೇಕು. ಅದೇ ರೀತಿಲಿ ಫ್ರೆಶ್ ಆಗಿ ಇರೋಂಥ ಮಾರ್ಕೆಟ್ಗೂ ಫ್ರೆಶ್ ಆಗಿರೋಂಥ ಪ್ರಾಡ್ಯೂಸು ಕೊಡಬೇಕು ಅಂತ ನಮ್ಮ ಆಸೆ ಇರೋದ್ರಿಂದ ಎಪಿಎಂಸಿ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಜವಾಬ್ದಾರಿ ತಗೋಬೇಕಮ್ಮ. ಇರೋದ್ರಲ್ಲಿ ಏನು 70-80 ಸಾವಿರದಲ್ಲಿ ಏನು ಬಾಡಿಗೆ ಬರ್ತಾ ಇದೆ, ಅದರಲ್ಲೇ ಖುಷಿ ಆಗಬೇಡಿ. ನಾವು ಒಳ್ಳೆ ರೀತಿಲಿ ಸವಲತ್ತು ಕೊಟ್ಟರೆ ಹೆಚ್ಚಿನ ಸಂಖ್ಯೆಯಲ್ಲಿ ಆದಾಯನೂ ಸಿಗ್ತದೆ ಅಂತ ಹೇಳ್ತಾ ಎಪಿಎಂಸಿ ಸಚಿವರಿಗೆ ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅದು ಎಲ್ಲ 5 ಕೋಟಿ ಕೊಟ್ಟವ್ರೀಗ ಗುದ್ಲಿ ಪೂಜೆಗೆ ಅವ್ರನ್ನೇ ಕರೆಸಿ ಒಂದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಪ್ರೋತ್ಸಾಹ ಕೊಡೋಕ್ಕೆ ಅವರು ನನ್ಗೆ ಗೊತ್ತಿರಂಗೆ ಕೊಟ್ಟೇ ಕೊಡ್ತಾರೆ ಅಂತ ಹೇಳ್ತಾ, ಬಂದಿರೋಂಥ ಎಲ್ಲ ನಮ್ಮ ಹಿರಿಯವರಾದಂಥ ಅಯ್ಯಪ್ಪಣ್ಣ ಇರ್ಬೋದು, ರಾಜೇಶಣ್ಣ ಇರ್ಬೋದು, ಸುದೇವ್, ಪ್ರಕಾಶ್ ಅಣ್ಣ, ಕಿರಣ್ ಅವ್ರು ಇರ್ಬೋದು, ನಮಗೆ ಗೊತ್ತಿರಂಗೆ ಶುಂಠಿ ಇರ್ಬೋದು, ಗೆಣಸು ಇರ್ಬೋದು, ಅಡಿಕೆ ಇರ್ಬೋದು, ಹಲವಾರು ಮೆಣಸಿನ್ಕಾಯಿ ಇರ್ಬೋದು, ಮೆಣಸು ಇರ್ಬೋದು. ಈಗ ನೋಡಿದಂಗೆ ಈ ಕ್ಯಾಪ್ಸಿಕಮು ಕೆಲವು ಅವ್ರವ್ರ ಮನೇಲೇ ಬೆಳ್ಕೊತಾರೆ. ಒಂದು ಮೂಟೆ ಬರ್ಬೋದು, ಅವರೇ ಉಪಯೋಗಿಸ್ಕೋತಾರೆ, ಇಲ್ಲಾಂದ್ರೆ ಮಾರ್ಕೆಟ್ಗೆ ತಲುಪ್ತಾನೆ ಇಲ್ಲ. ಯಾಕೆ ಹೇಳಿ? ರೇಟ್ ಸಿಕ್ಕಲ್ಲಪ್ಪ, ಕೊಳ್ತೋಯ್ತದೆ ಅಂತ ಅಂತಾರೆ. ಆ ವಿಚಾರದಲ್ಲಿ ಈ ರೀತಿಲಿ ಕೋಲ್ಡ್ ಸ್ಟೋರೇಜಿಗೆ ಅನುಕೂಲ ಆದರೆ ನನ್ಗೆ ಗೊತ್ತಿರಂಗೆ ನಮ್ಮ ಜಿಲ್ಲೆಗೆ.
ಸೋಮವಾರಪೇಟೆ ಎಪಿಎಂಸಿಗೂ ಅನುದಾನಕ್ಕೆ ಕ್ರಮವಹಿಸಲಾಗುವುದು. ಎಪಿಎಂಸಿಗಳು ಬಾಡಿಗೆ ಹಣದಲ್ಲಿ ತೃಪ್ತಿಪಟ್ಟುಕೊಳ್ಳದೆ ಇನ್ನಷ್ಟು ಅಭಿವೃದ್ಧಿಯಲ್ಲಿ ತೊಡಗಿಸಿಕೊಳ್ಳಬೇಕು ಎಂದ ಮಂತರ್, ಅನುದಾನ ಒದಗಿಸಿದ ಸಚಿವರಿಗೆ ಧನ್ಯವಾದ ಸಲ್ಲಿಸಿ ಸಚಿವರನ್ನೇ ಭೂಮಿ ಪೂಜೆಗೆ ಕರೆಸುವುದಾಗಿ ಹೇಳಿದರು. ಈ ವೇಳೆ ನಗರಸಭಾ ಸದಸ್ಯ ಮುದ್ದುರಾಜ್, ಮಾಜಿ ಉಪಾಧ್ಯಕ್ಷ ಟಿಎಂ ಅಯ್ಯಪ್ಪ, ಮಾಜಿ ಸದಸ್ಯ ಪ್ರಕಾಶ್ ಆಚಾರ್ಯ ಮತ್ತಿತರರು ಹಾಜರಿದ್ದರು.